ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಗೌಡ ಚೇಳೂರು ವಕೀಲರು. ಈ ಲೈವ್ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಸಾಮಾನ್ಯ ಜನರಿಗೆ ಒಳ್ಳೆಯದಾಗಲಿ ಅಥವಾ ಕಾನೂನಿನ ಒಂದು ಅರಿವಾಗಲಿ ಅಂತ. ಯಾರಾದರೂ ಇವಾಗ ಸೈಟ್ ನಿವೇಶನ ತೆಗೆದುಕೊಳ್ಳೋದು ಬಡ ಜನರಿಗೆ ಅಥವಾ ಮಧ್ಯಮ ವರ್ಗದವರಿಗೆ, ಅವರಿಗೆ ಒಂದು ಆಸೆ ಕನಸಿರುತ್ತೆ, ನಾವು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ. ಆದರೆ ನೀವು ಸೈಟ್ ತಗೊಳ್ಬೇಕಾದ್ರೆ ಅತ್ಯಂತ ಎಚ್ಚರಿಕೆಯಿಂದ ಇರ್ಬೇಕು. ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಏನು ಅಂದರೆ, ನಿನ್ನೆ ಮೊನ್ನೆ ಒಬ್ಬರು ಬಂದಿದ್ದರು, ಯಾವುದೋ ಒಂದು ಏರಿಯಾದಲ್ಲಿ ಸರ್ ಕಡಿಮೆಗೆ ಸಿಕ್ಕಿದೆ ಅಂತ ಹೇಳಿ ಗಡಿ ಬಿಡಿಗೆ ತಗೊಳ್ಳೋದು, ಕಡಿಮೆಗೆ ಸಿಕ್ತು ಅಂತ. ದಯಮಾಡಿ ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾವುದೇ ಒಂದು ಸೈಟು ಅಥವಾ ನಿವೇಶನ ಕೊಳ್ಳುವ ಮುನ್ನ ಹಲವಾರು ಬಾರಿ ಯೋಚನೆ ಮಾಡಿ. ನಾನು ಹೇಳ್ತಾ ಇರ್ತೀನಿ, ನಿಮಗೆ ಗೊತ್ತಿರುವ ವಕೀಲರ ಒಂದು ಒಪಿನಿಯನ್, ಲೀಗಲ್ ಒಪಿನಿಯನ್ ತಗೊಳ್ಳಿ. ಕೆಲವರು ನೀವು 40-50 ಲಕ್ಷ ಕೊಟ್ಟು ಸೈಟ್ ತಗೊಳ್ತೀರಾ, ಆದರೆ ವಕೀಲರ ಫೀಸ್ ಕೊಡ್ಬೇಕಾಗತ್ತೆ ಅಂತ ನೀವೇನು ಮಾಡ್ತೀರಾ, ಅದನ್ನು ಇದು ಮಾಡಕ್ಕೆ ಹೋಗ್ತೀರಾ. ಕೆಲವು ಕಡೆ ಲೇಔಟ್ಗಳೇನಾಗುತ್ತೆ, ಟೂಡಾ ಆಗಿರಲ್ಲ. ಈ ಟೂಡಾ ಅಂದರೆ ತುಮಕೂರು ಏನು ಅರ್ಬನ್ ಡೆವಲಪ್ಮೆಂಟ್ ಏನಿದೆ, ಈ ಟೂಡಾ ಕೆಲವರಿಗೆ ಕನ್ವರ್ಷನ್ ಆಗಿರುತ್ತೆ. ಅದನ್ನು ಅವ್ರು ಏನಂತಾರೆ, ಅದನ್ನೇ ಟೂಡಾ ಆಗಿದೆ ಅಂತ ಹೇಳ್ತಾರೆ. ಟೂಡಾ ಕಾಪಿಯನ್ನು ತಗೋಬೇಕಾಗುತ್ತೆ. DC conversion ಬೇರೆ. ಈಗ ತುಮಕೂರು ಜಿಲ್ಲೆ ಅಂದರೆ ಅಲ್ಲಿ ಟೂಡಾ ಅಂತಿರುತ್ತೆ, ಮೈಸೂರಲ್ಲಿ ಮೂಡ ಅಂತಿರುತ್ತೆ, ಬೆಂಗಳೂರಲ್ಲಿ BD ಅಂತ ಇರುತ್ತೆ, ಎಲ್ಲ ಈ ಥರ ಇರುತ್ತೆ. ಒಂದು ಎಕರೆಗೆ ಈಗ ಒಂದು ಎಕರೆಗೆ 44,000 ಅಡಿ ಅಂದರೆ ನೀವು 55% ಮಾತ್ರ ಸೈಟ್ ಮಾಡೋಕ್ಕಾಗೋದು. ಅಂದರೆ 19 ಹತ್ತತ್ರ 44,000ದಲ್ಲಿ 55 ಅಡಿ ಅಂದರೆ ಪಾರ್ಕು, CA site ಇವನ್ನೆಲ್ಲ ಬಿಟ್ಟು ನಿಮಗೆ 55% ಮಾಡ್ಬೋದು. ಅಂದರೆ 19 ಸೈಟ್ ಮಾಡ್ಬೋದು. ಕೆಲವರು ಅದಕ್ಕಿಂತ ಹೆಚ್ಚಿಗೆ ಮಾಡ್ತಾರೆ. ಇವೆಲ್ಲವನ್ನು ತಿಳ್ಕೊಬೇಕು. ಆಮೇಲೆ ಜಮೀನಿನ ಮೂಲ ಎಲ್ಲಿಂದ ಬಂತು, ಯಾರಿಂದ ತಗೊಂಡ್ರು, ಅದು ಯಾರ ಜಮೀನು ಅಂತ. ಆಮೇಲೆ ನೀವು ಕೆಲವ್ರು ಏನ್ ಮಾಡ್ತೀರಾ, ನಮ್ ಕಡಿಮೆ ಸಿಕ್ತು ಅಂತ ಏನು ಕೇಳಲ್ಲ, ಹೋಗ್ತೀರಾ, ದುಡ್ಡು ಕೊಟ್ಬಿಡ್ತೀರಾ. ಆಮೇಲೆ ಇರಣ ಮಾಡ್ಕೊಡ್ತೀನಿ, ಇರಣ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ಕೊಡಲ್ಲ. ದಯಮಾಡಿ ಯಾರು ಸಾಮಾನ್ಯ ಜನರು ಇವತ್ತು ನಾವು ಮನೆ ಕಟ್ಬೇಕು ಅಂತೀರಾ, ನೀವು ಆ ಹಲವಾರು ನೀವು ಶ್ರಮ ಪಟ್ಟು ರಕ್ತ ಸುರಿಸಿ ದುಡಿದಂಥ ಹಣವನ್ನ ಪೋಲ್ ಮಾಡಬಾರ್ದು. ನಾನು ನಿನ್ನೆ ಒಬ್ರು ಬಂದಿದ್ರು, ಯಾರೋ ಅದು ಏರಿಯಾಗಳು ಹೆಸರು ಸುಳ್ಳು ಹೇಳ್ತಾರೆ. ಒಂದು ಈಗ ತುಮಕೂರಲ್ಲಿ ಒಂದು ಯಾವುದೋ ಒಂದು ಊರಿನ ಹೆಸರು ಹೇಳ್ತಾರೆ, ಆ ಊರಿಗೆ ಆ ಏರಿಯಾಕ್ಕೆ ಜಾಸ್ತಿ ರೇಟ್ ಇರುತ್ತೆ. ನೀವು ಆ ಏರಿಯಾ ಅಕ್ಕಪಕ್ಕದಿದ್ದಾಗ ಹೇಳ್ತಾರೆ, ಅದನ್ನು ನಂಬಕ್ ಹೋಗ್ಬೇಡಿ. ಆಮೇಲೆ ಕೆಲವರು ನಂಬಿಕೆ ಮೇಲೆ ಯಾರೋ ಒಬ್ಬ ದುಡ್ಡಿನ ಆಸೆಗೆ ಈ ರಿಯಲ್ ಎಸ್ಟೇಟ್ ಕೆಲವರು ಮೋಸ ಮಾಡ್ಬೇಕಂತ ಇರ್ತಾರಲ್ಲ, ಅವರು ಸುಳ್ಳನ್ನು ಹೇಳ್ತಾರೆ, ನೀವು ಅದನ್ನ ನಂಬಕ್ ಹೋಗ್ಬೇಡಿ. ಸ್ಥಳಕ್ಕೆ ಹೋಗಿ. ಕೆಲವರು ನಿನ್ನೆ ಒಂದು ಬಂದು, ಸರ್ ಸೈಟ್ ತಗೊಂಡಿನಿ, ಜಾಗ ಎಲ್ಲಿದೆ ಅಂತ ಗೊತ್ತಿಲ್ಲ, ಡಾಕ್ಯುಮೆಂಟ್ ಇದೆ ಅಂತ. ದಯಮಾಡಿ ಆ ಥರ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಜಾಗಕ್ಕೆ ಹೋಗಿ ಆ ಪರಿಸರವನ್ನ ನೋಡಿ, ಲೇಔಟು ಅಥವಾ ಜಾಗದ ಪರಿಸರವನ್ನು ಒಮ್ಮೆ ನೋಡಿ, ಆ ಜಾಗ ಯಾವುದು, ಅದಕ್ಕೆ ರಸ್ತೆ ಯಾವ ಕಡೆ ಇದೆ, ಆ ದಾಖಲೆಗಳನ್ನೆಲ್ಲ ನಿಮ್ಮ ವಕೀಲರಿಗೆ ಕೊಟ್ಟು ಲೀಗಲ್ ಒಪಿನಿಯನ್ ತಗೊಳ್ಳಿ. ಬ್ಯಾಂಕಿಗೂ ಕೂಡ ನ್ಯಾಷನಲೈಸ್ ಬ್ಯಾಂಕಲ್ಲಿ ಆಗ್ಬೇಕು ಅಂದ್ರೆ ಟೂಡಾ ಆಗಿರ್ಬೇಕು. ಆಮೇಲೆ ಕೆಲವರು ಈಗ ಹೊಸ ದಂಧೆ ಏನು ಅಂದ್ರೆ ಪಾರ್ಕಿಗೆ ಇಟ್ಟ ಜಾಗವನ್ನು ಲೇಔಟ್ ಸೈಟ್ ಆಗಿ ಮಾರ್ತಾ ಇದ್ದಾರೆ. ಪಾರ್ಕಿಗಾಗಿ ಇಟ್ಟಿರ್ತಾರೆ, ಅದು ಮಾಡಕ್ ಬರಲ್ಲ. CA ಸೈಟ್ಗಳನ್ನು ಕೆಲವರು ಮಾರಿದ್ದಾರೆ, ಹಲವಾರು ಈ ತರದ ಮೋಸಗಳು. ಈಗ ರಿಜಿಸ್ಟ್ರೇಷನ್ ಮಾಡುವಾಗ ಗೊತ್ತಿರಲ್ಲ. ಆಮೇಲೆ ನೀವು ಅದಕ್ಕೆ ಎಷ್ಟು ಬೆಲೆ ಇದೆ, SR value ಎಷ್ಟಿದೆ, ಅವನ್ನೆಲ್ಲವನ್ನು ತಿಳ್ಕೊಬೇಕಾಗುತ್ತೆ. ಯಾರೋ ಒಬ್ಬ ಸೈಟ್ ತಗೊಂತಾನೆ ಮನೆ ಕಟ್ತಾನೆ ಅಂದ್ರೆ ಅದು ಒಂದು ಅವನ ಜೀವನದ ದೊಡ್ಡ ಕನಸಾಗಿರ್ತದೆ. ದಯಮಾಡಿ ನೀವು ಸೈಟನ್ನು ತೆಗೆದುಕೊಳ್ಬೇಕಾದ್ರೆ, ಆಮೇಲೆ ಹಣವನ್ನು ಕೊಡ್ಬೇಕಾದ್ರೂ ಅಷ್ಟೇ ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ರಿ. ಇವತ್ತು ಕೊಟ್ಟು ನಾಳೆ ಕೊಡ್ತೀವಿ ಸರ್, ಯಾವತ್ತೋ ಮುಂದಿನ ವರ್ಷ ಮಾಡ್ತೀವಿ, ಈ ಥರದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಜಾಗ ಲೇಔಟ್ ಪ್ಲಾನು ಅದು ಏನಾಗಿರುತ್ತೆ, ಕೆಲವರು ಯಾವುದೋ ಅಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೆಲವರು ಫಾರಂ 2 ಮಾಡ್ಕೊಡ್ತೀವಿ, ಫಾರಂ ನಂಬರ್ 3 ಮಾಡ್ಕೊಡ್ತೀವಿ ಸರ್ ಅಂತ ಹೇಳಿ ಮಾಡೋರು ಇದ್ದಾರೆ. ಯಾವ ಥರದ ದಾಖಲೆಗಳನ್ನು ಬೇಕಾದ್ರೂ ಸೃಷ್ಟಿ ಮಾಡ್ಕೊಡೋರು ಇದ್ದಾರೆ, ಸೃಷ್ಟಿ ಆಗುತ್ತೆ. ನಮ್ಮ ಸೈಟನ್ನೇ ಬೇರೆಯವರಿಗೆ ಮಾರುವಂಥ ಪರಿಸ್ಥಿತಿ ಇದೆ. ನಿಮ್ಗೆ ಗೊತ್ತೇ ಇರಲ್ಲ ನೀವು. ಆಮೇಲೆ ಪ್ರತಿ ವರ್ಷ ಟ್ಯಾಕ್ಸ್ ಕಟ್ಟಿ, ಯಾಕೆ ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲದಂತೆ ನಿಮ್ಮನ್ನ ಸೈಟನ್ನ ಬೇರೆಯವರಿಗೆ ಮಾರುವಂತ ಜನರಿದ್ದಾರೆ. ಈಗ ಮೊನ್ನೆ ಒಬ್ರು ಯಾರೋ ಬಂದಾಗ ರಸ್ತೆ ಇದೆ ಅಂತ ಹೇಳಿದ್ದಾರೆ, 2 ಅಡಿನೋ 3 ಅಡಿ ರಸ್ತೆ ಇದೆ, 30 ಅಡಿ ರಸ್ತೆ ಅಂತ ಬರೆದಿದ್ದಾರೆ. ಹಾಗಾಗಿ ಆಮೇಲೆ ಟೂಡಾ ಆಗಿದ್ರೆ ಟೂಡದ ಕಾಪಿ ನಿಮಗೆ TTP number ಅಂತ ಬರುತ್ತೆ, ಅದನ್ನ ಪರಿಶೀಲನೆ ಮಾಡಬೇಕು. ಪ್ರತಿಯೊಂದು ಪರಿಶೀಲನೆ ಮಾಡದೆ ಗಡಿಬಿಡಿಗೆ ಎಲ್ಲೋ ಕಡಿಮೆ, ಆಮೇಲೆ ಮೇಲ್ಗಡೆ ಲೈನ್ ಹೋಗಿರುತ್ತೆ ನಿಮಗೆ, ಅಲ್ಲಿ ಏನಂದ್ರೆ 15 ಮೀಟ್ರು ಆ KV ಮೇಲೆ ಎಷ್ಟು KV line ಇದೆ ಅದರ ಕೆಳಗಡೆ ಇಷ್ಟು ಮೀಟರ್ ಬಫರ್ ಝೋನ್ ಅಂತ ಮಾಡಿರ್ತಾರೆ. ಅದನ್ನೆಲ್ಲ ನೀವು ದಯಮಾಡಿ ಯೋಚನೆ ಮಾಡಿ. ಆಮೇಲೆ ರಸ್ತೆ ಪಕ್ಕ ಮಾಡಿರ್ತಾರೆ, ಹೈವೇಗಳ ಪಕ್ಕ, ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಸೈಟು ಮಾಡಕ್ ಬರಲ್ಲ. ಈಗ ಹಳ್ಳಿಗಳಲ್ಲಿ ಕೆಲವು ನಿಮ್ಗೆ ಹೇಳಿದ್ದೆ, ಚೇಳೂರಲ್ಲಿ ರಾಜ್ಯ ಹೆದ್ದಾರಿ ಪಕ್ಕನೇ ಸೈಟ್ ಮಾಡೋದು, 80 ಅಡಿ ಬಿಡ್ಬೇಕು. ರಾಷ್ಟ್ರೀಯ ಹೆದ್ದಾರಿ ಆಗಿದ್ರೆ 140 ಅಡಿ ಬಿಡಬೇಕು. ಕೆರೆ ಪಕ್ಕದಲ್ಲಾದ್ರೆ 140 ಅಡಿ. ಈ ತರ ಬಫರ್ ಝೋನ್ಗಳಿರುತ್ತೆ, ಮನೆ ಕಟ್ಟಲು ಯೋಗ್ಯವಾಗಿರುತ್ತೆ. ಆಮೇಲೆ ದಯಮಾಡಿ ಮನೆ ಸೈಟ್ ತಗೊಂಡ್ಮೇಲೆ ಮನೆ ಕಟ್ಟುವಾಗಲೂ ಅಷ್ಟೇ ನೀವು ಇಷ್ಟು ಅಡಿ ಬಿಡಬೇಕು, ಇಷ್ಟರಲ್ಲೇ ಮನೆ ಕಟ್ಟಬೇಕು. ಒಂದು 30-40 ಸೈಟ್ ತಗೊಂಡ್ರೆ ಆ ಕಡೆ 2 ಅಡಿ, ಈ ಕಡೆ, ಇವನ್ನೆಲ್ಲ ಪ್ಲಾನ್ ತಗೊಂಡು ಮಾಡ್ರಿ. ಇಲ್ಲ ಅಂದ್ರೆ ಮುಂದೆ ನೀವು ಕಷ್ಟಕ್ಕೊಳಗಾಗ್ತೀರಾ. ದಯಮಾಡಿ ನಿಮ್ಮ ಒಂದು ಶ್ರಮದ ಹಣವನ್ನ ಪೋಲ್ ಮಾಡಬೇಡಿ. ಯಾರೋ ಹೇಳಿದ್ರು ನಿಮ್ಮ ಗೊತ್ತು, ಯಾರೋ ಗೊತ್ತು, ಏ ಸಾರ್ ನಿಮ್ಗೆ ಕಡಿಮೆ ಸಿಗುತ್ತಂತೆ, ಯಾರೋ ಮೊನ್ನೆ 20 ಲಕ್ಷದ ಬೆಲೆ ಬಾಳೋ ಸೈಟಿಗೆ 40-45 ಲಕ್ಷ ಕೊಟ್ಟಿದ್ದಾರೆ. ಅದು ಏರಿಯಾ ಅನ್ನೋ ಸುಳ್ಳು ಹೇಳಿ ಯಾರೋ ಹೊರಗಡೆಯಿಂದ ಬಂದು ಸಾರ್ ಇಲ್ಲಿ ಮೆಟ್ರೋ ಬರುತ್ತೆ ತುಮಕೂರಿಗೆ, ನೆಕ್ಸ್ಟ್ ರೈಲ್ವೆ ಸ್ಟೇಷನ್ ಅಲ್ಲ ಏರ್ಪೋರ್ಟ್ ಬರುತ್ತೆ, ಈ ಥರದ್ದೆಲ್ಲ ಸುಳ್ಳುಗಳನ್ನ ಹೇಳ್ತಾರೆ. ದಯಮಾಡಿ 10 ಬಾರಿ ಯೋಚನೆ ಮಾಡಿ ನಿಮ್ಮ ಶ್ರಮದ ದುಡ್ಡನ್ನ ವಿನಿಯೋಗಿಸಿ.
ಸೈಟ್ ತೆಗೆದುಕೊಳ್ಳುವ ಮುನ್ನ ಹಲವಾರು ಬಾರಿ ಯೋಚನೆ ಮಾಡಿ ಕಾನೂನಿನ ಸಲಹೆಯನ್ನು ಪಡೆದು ನೀವು ತೆಗೆದುಕೊಳ್ಳಿ ಅಂತ ಹೇಳ್ತೀನಿ. ದಯಮಾಡಿ ಯಾರು ದುಡ್ಕಕ್ಕೆ ಹೋಗ್ಬೇಡ್ರಿ. ಏನೋ ನನಗೆ ಗೊತ್ತಿರುವ ಕೆಲವು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದು ನನ್ನ ಉದ್ದೇಶ. ದಯಮಾಡಿ ಯಾರಾದರೂ ಮಾರುವರಿಗೂ ನಾನು ಹೇಳೋದು, ದಯಮಾಡಿ ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡಿ. ಆದ್ರೆ ಒಳ್ಳೇದ್ ಮಾಡಿ, ಕೆಟ್ಟದ್ದಂತೂ ಮಾಡಬೇಡಿ ಅಂತ ಹೇಳ್ತೀನಿ. ದಯಮಾಡಿ ನೀವು ಅಷ್ಟೇ ಕೊಂಡುವರು, ಕೊಂಡಾದ್ಮೇಲೆ ನಮ್ಮ ಹತ್ರ ಬಂದ್ರೆ ಯಾವುದೇ ಒಂದು ಇದಿರಲ್ಲ ನಿಮ್ಗೆ. ಅದು ಟ್ರೈನ್ ಹೋಗೋಕ್ಕಿಂತ ಮುಂಚೆನೇ ಟಿಕೆಟ್, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು ಏನು ಪ್ರಯೋಜನವಿಲ್ಲ. ದಯಮಾಡಿ ಈ ಒಂದು ಸೈಟ್ ನಿವೇಶನ ಕೊಳ್ಳುವಾಗ, ಅದ ಜಮೀನಿಂದ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಸೈಟ್ ಕೊಳ್ಳುವಾಗ ನೀವು ಆಮೇಲೆ ಪೂರ್ವ ಪಶ್ಚಿಮ ಎಷ್ಟು ಅಗಲ ಇದೆ, ಉತ್ತರ ದಕ್ಷಿಣಕ್ಕೆ ಎಷ್ಟಿದೆ, ಆಮೇಲೆ ಚೆಕ್ ಬಂದಿಗಳು, ಇವನ್ನೆಲ್ಲ ಸ್ಪಷ್ಟವಾಗಿ ನಮೂದೆಯನ್ನೇ ಮಾಡಬೇಕಾಗ್ತದೆ. ನೀವು ಯಾರೋ ಒಬ್ರು ನಾನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿರ್ತಾರೆ, ಅವೆಲ್ಲ ಮಾಡಕ್ ಹೋಗ್ಬಿಡ್ರಿ. ಖಾತೆ ಮಾಡಿಸುವಾಗಲೂ ಅಷ್ಟೇ, ನೀವು ದಯಮಾಡಿ ಪಾಲಿಕೆಗಳಿಗೆ ಹೋಗಿ ಅದನ್ನ ಎಚ್ಚರ ವಹಿಸಿ ಮಾಡ್ಕೊಳ್ಳಿ. ಯಾವುದೇ ಒಂದು ನೀವು ಇನ್ವೆಸ್ಟ್ಮೆಂಟ್ ಏನಂತೀರಾ, ಇದನ್ನ ನೀವು ಕಷ್ಟಪಟ್ಟಿರ್ತೀರಾ, ಆಮೇಲೆ ಎಲ್ಲೋ ಸಾಲ ಮಾಡಿರ್ತೀರಾ, ಬಂಗಾರ ಇಟ್ಟಿರ್ತೀರಾ, ಅಥವಾ ಚೀಟಿ ಹಣ, ಈಗ ಹಲವಾರು ಜನ ಮೋಸ ಹೋಗೋದು ನಮ್ಮ ಹತ್ರ ಬರ್ತಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ.